ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. P M A Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಹಾನ್ಸಲ್ಲಿ ಖಾಲಿ ಇರುವಂಥ ಹುದ್ದೆಗಳಿಗೆ ಒಂದು ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ವಯೋಮಿತಿ, ನಿಮ್ಮ ಒಂದು ವಿದ್ಯಾರ್ಹತೆ ಮತ್ತು ನಿಮ್ಮ ಒಂದು ಎಷ್ಟು ಸ್ಯಾಲ್ರಿ ಬರುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ನಮ್ಮ ಚಾನಲ್ಗೆ ಜಾಯಿನ್ ಕೂಡ ಆಗಿ ನೀವು ಬೆಂಬಲನ ಸೂಚಿಸ್ಬೋದು. ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಒಂದು ನೇಮಕಾತಿ ಹೆಸರು ಬಂದು ನೋಡ್ಕೋಬೋದು ಇಲ್ಲಿ National Institute of Mental Health and Neuro Sciences ಅಂದರೆ ನಿಮಾನ್ಸ್ ಅಂತ. ಈ ಒಂದು ನಿಮ್ಹಾನ್ಸಲ್ಲಿ ನಿಮಗೆ ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂದರೆ ನಿಮಗೆ ಹುದ್ದೆಗಳ ಸಂಖ್ಯೆ ಬಂದು ಒಂದೇ ಒಂದು ಹುದ್ದೆ ಇರುವಂಥದ್ದು. ಈ ಒಂದು ಹುದ್ದೆ ಸ್ಥಳ ಎಲ್ಲಿ ನೀವು ಕೆಲಸ ಮಾಡಬೇಕಾಗತ್ತೆ ಅಂತಂದರೆ ಇದು ಬೆಂಗಳೂರಲ್ಲಿ ನಿಮಗೆ ಒಂದು ಹುದ್ದೆ ಇರುವಂಥದ್ದಾಗಿರುತ್ತೆ. ಸೊ ನೀವು ಜಾಯ್ನ್ ಆಗಬೇಕಂದ್ರೆ ನೀವು ಬೆಂಗಳೂರಲ್ಲಿ ಜಾಯ್ನ್ ಆಗಬೇಕಾಗತ್ತೆ. ಈ ಒಂದು ಹುದ್ದೆಗೆ ಸಂಬಂಧಪಟ್ಟಂತೆ ಶೈಕ್ಷಣಿಕ ಅರ್ಹತೆ ಏನಿರಬೇಕು ಅಂತಂದರೆ ನಿಮಗೆ ನಿಮಾನ್ಸ್ ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಯು ಯಾವುದೇ ಮಾನ್ಯತೆ ಪಡೆದಂಥ ಮಂಡಳಿ ಅಥವಾ ವಿಶ್ವವಿದ್ಯಾಲಯಗಳಿಂದ M S C, P G diploma, M Phil in clinical psychology ಇದಿಷ್ಟರಲ್ಲಿ ಯಾವ್ದಾದ್ರು ಮಾಡಿರ್ಬೇಕಂದ್ರೆ ಅಂದರೆ ಅಥವಾ ಒಂದು ಎಮ್ ಎಸ್ ಸಿ ಮಾಡಿರಬೇಕು, ಇಲ್ಲಾಂದರೆ ಪಿ ಜಿ ಡಿಪ್ಲೊಮೊ ಮಾಡಿರಬೇಕಾಗತ್ತೆ. ಮೂರನೇದು ಬಂದು ಎಮ್ ಫಿಲ್ ಇನ್ ಕ್ಲಿನಿಕಲ್ ಸೈಕಾಲಜಿಯಲ್ಲಿ. ಸೊ ಈ ಒಂದು ಮೂರು ವಿದ್ಯಾರ್ಹತೆ ಏನಾದ್ರು ಮಾಡಿತ್ತು ಅಂತಂದರೆ ಈ ಒಂದು ಪೋಸ್ಟ್ಗೆ ಅಪ್ಲಿಕೇಶನ್ನ ಹಾಕೋಬೋದು ಫ್ರೆಂಡ್ಸ್. ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ನಿಮಗೆ ಹಾಕಿದ್ಮೇಲೆ ನಿಮಗೆ ಒಂದು ಸ್ಯಾಲ್ರಿ ಎಷ್ಟಿರುತ್ತೆ ಅಂತಂದರೆ ಈ ಒಂದು ಯಾವ ಹುದ್ದೆ ನಿಮಗೆ ಆ್ಯಕ್ಚುಲಿ ಪೋಸ್ಟ್ ಯಾವ ಪೋಸ್ಟ್ ಅಂತಂದರೆ ನಿಮಗೆ ಒಂದು ಪ್ರಾಜೆಕ್ಟ್ ಅಸೋಸಿಯೇಟ್ ಅಂತ ನಿಮಗೆ ಈ ಒಂದು ಹುದ್ದೆ ಒಂದು ಹುದ್ದೆ ಅಂತ ಏನು ಹೇಳಿದ್ವಿ ಆ ಒಂದು ಹುದ್ದೆಯಲ್ಲಿ ನಿಮಗೆ ಆ ಒಂದು ಪ್ರಾಜೆಕ್ಟ್ ಅಸೋಸಿಯೇಟ್ ಅಂತ ನಿಮಗೆ ಹುದ್ದೆ ಹೆಸರಾಗಿರುತ್ತೆ. ಇದಕ್ಕೆ ನಿಮಗೆ ವೇತನ ಶ್ರೇಣಿ ಅಂದರೆ ಸಂಬಳ ನಿಮಗೆ ಇಪ್ಪತ್ತೈದು ಸಾವಿರದಿಂದ ಮೂವತ್ತೊಂದು ಸಾವಿರ ತನಕ ನಿಮಗೆ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ ಅಂತಲೇ ಅನ್ಬೋದು. ಅದಾದಮೇಲೆ ನಿಮಗೆ ಈ ಒಂದು ಜಾಬ್ಗೆ ಹುದ್ದೆಗೆ ಅಪ್ಲಿಕೇಶನ್ ಹಾಕಬೇಕು ಅಂದರೆ ನಿಮ್ಮ ವಯೋಮಿತಿ ಎಷ್ಟಿರಬೇಕು ಅಂತಂದರೆ ನಿಮಗೆ National Institute of Mental Health ಇದೇನಿದೆ ನಿಮ್ಮ ವಯೋಮಿತಿ ಈ ಒಂದು ಹುದ್ದೆಗೆ ನಿಮ್ಮ ವಯೋಮಿತಿ ಎಷ್ಟಿರಬೇಕು ಅಂತಂದರೆ ಒಂದು ನಿಮಾನ್ಸ್ ಒಂದು ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಯು ಗರಿಷ್ಠ ಮೂವತ್ತೈದು ವರ್ಷಗಳು ಮೀರಿರಬಾರ್ದು. ಸೊ ಮೂವತ್ತೈದು ವರ್ಷಕ್ಕಿಂತ ಕೆಳಗಡೆ ಇರುವಂಥವ್ರು ನೀವು ಅರ್ಜಿನ ಹಾಕಿಸ್ಕೋಬೋದಾಗಿರುತ್ತೆ. ಅದಾದಮೇಲೆ ನೀವು ಅರ್ಜಿನ ಯಾವ ರೀತಿ ಸಲ್ಲಿಸಬೇಕು ಅಂತಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡ್ಕೋಬೋದು. ಅರ್ಹ ಹಾಗೂ ಆಸಕ್ತ ಅಭ್ಯ ಅಭ್ಯರ್ಥಿಗಳು ನಿಗದಿಪಡಿಸಿರುವಂಥ ನಮೂನೆಯಲ್ಲಿ ಇಮೇಲ್ ಮೂಲಕ ಅಂದರೆ ನಿಮಗೆ ಇಲ್ಲಿ ತೋರಿಸಿದೀನಿ ನೋಡಿ, ಇಮೇಲು ನಿಮಗೆ B O S C W T I C F one zero five ಅಂತ ಏನಿದೆ at nimhans dot A C dot ಇನ್ಗೆ ನೀವು ಒಂದು ನಿಮ್ಮ ಯಾವ್ಯಾವ ಒಂದು ಅಗತ್ಯ ದಾಖಲೆಗಳಿರುತ್ತೆ, ಆ ದಾಖಲೆಗಳನ್ನೆಲ್ಲನೂ ಸಹ ನೀವು ಇಮೇಲ್ ಮೂಲಕ ಸ್ಟಾರ್ಟಿಂಗು ಕಳಿಸ್ಬೇಕಾಗತ್ತೆ. ಇದಕ್ಕೆ ನಿಮಗೆ ಪ್ರಮುಖವಾದಂಥ ದಿನಾಂಕಗಳು ಯಾವುದ್ಯಾವುದು ಅಂತಂದರೆ ನೋಡ್ಕೋಬೋದು. ಇಲ್ಲಿ ನಿಮಗೆ ಅಧಿಸೂಚನೆನ ಹೊರಡಿಸಿರುವಂಥ ದಿನಾಂಕ ಬಂದು ನಿಮಗೆ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು. ನೀವು ಇಮೆ ಇಮೇಲ್ನ ಯಾವಾಗ ನೀವು ಕೊನೆಯದಾಗಿ ಕಳಿಸ್ಬೋದು ಅಂದರೆ ಆರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಡೆ ನೀವು ನಿಮ್ಮ ಎಲ್ಲ ದಾಖಲಾತಿಗಳನ್ನ ಈ ಒಂದು ಮೇಲ್ ಐ ಡಿಗೆ ನೀವೆಲ್ಲನೂ ಕಳಿಸ್ಬೇಕಾಗತ್ತೆ. ಕಳ್ಸಾದ್ರೆ ನಿಮಗೇನೋ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ nimhans dot A C dot in ಒಂದು ವೆಬ್ಸೈಟ್ ಏನಿದೆ, ಇವ್ರದ್ದು ಅಧಿಕೃತ ವೆಬ್ಸೈಟ್ ಆಗಿರುತ್ತೆ. ಈ ಒಂದು ವೆಬ್ಸೈಟ್ಗೆ ವಿಸಿಟ್ ಮಾಡಿ ಹೆಚ್ಚಿನ ಮಾಹಿತಿ ತಿಳ್ಕೊಬೋದು. ಜೊತೆಗೆ ನೀವು ನಮ್ಮ P M A Kannada YouTube ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಸಿಟ್ ಮಾಡಿ. ನಿಮಗೆ ಹೆಚ್ಚಿನ ಒಂದು ಜಾಬ್ ರಿಲೇಟೆಡ್ ಮಾಹಿತಿಗಳು ನಿಮಗೆ ಸಿಗ್ತಾ ಹೋಗ್ತಾನೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ friends. Thank you so much.